ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಇವತ್ತು ಮಧ್ಯ ಕರ್ನಾಟಕ ಜೋಳದ ಹಿಟ್ಟಿನ ದೋಸೆ. ಜೋಳದ ಹಿಟ್ಟು ಒಂದು ಬಟ್ಲು, ಚಿರಟಿ ರವೆ ಒಂದು ಬಟ್ಲು, ಅಕ್ಕಿ ಹಿಟ್ಟು ಒಂದು ಬಟ್ಲು, ಒಂದು ನೀರುಳ್ಳಿ, ಒಂದು ಅರ್ಧ ಕ್ಯಾರೆಟು, ಎರಡು ಹಸಿಮೆಣಸಿನ್ಕಾಯಿ, ಮೊಸರು ಒಂದು ಬಟ್ಲ, ಕೊತ್ತಂಬರಿ ಸೊಪ್ಪು, ಉಪ್ಪು ರುಚಿಗೆ, ಎಣ್ಣೆ. ಇವಾಗ ಯಾಕೆ ಕಲ್ಸ್ಕೊಂಡು ನೋಡ್ರಿ. ಫಸ್ಟು ಹಿಟ್ಟು ಹಾಕ್ತೀನಿ. ಜೋಳದ ಹಿಟ್ಟು, ಚಿರಟಿ ರವೆ, ಅಕ್ಕಿ ಹಿಟ್ಟು, ನೀರುಳ್ಳಿ, ಕ್ಯಾರೆಟ್, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಕಡಿಮೆ ಬಿದ್ದರೆ ಮೊಸರು ಹಾಕೊಂಬೋದ್ರಿ. ಒಂದು ಬಟ್ಲು ಮೊಸರು ಹಾಕಿದ್ದೀನಿ. ರುಚಿಗೆ ತಕ್ಕಾಗಿ ಉಪ್ಪು. ಇವು ಕಲಿಸ್ತೀನಿ ರೀ. ಇದು ಹತ್ತು ನಿಮಿಷ ಕಲಿಸ್ಬಿಟ್ಟು ಇಡ್ರಿ. ಕೈಯಿಂದ ಬೇಕಾದ್ರೆ ಕಲಿಸ್ಬೋದು, ಕೈಯಿಂದನೇ ಕಲಿಸ್ತೀನಿ, ಬೇಗ ಆಗುತ್ತೆ. ಬೆಳಗ್ಗೆ ತಿಂಡಿಗೆ, ಸಂಜೆ ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ ಜೋಳದ ದೋಸೆ. ಜೋಳದ ಹಿಟ್ಟಿನ ದೋಸೆಗೆ ರೆಡಿ ಮಾಡಿದ್ದೀನಿ. ಹತ್ತು ನಿಮಿಷ ನೆನೆಸ್ತೀನಿ ರೀ. ಜೋಳದ ಹಿಟ್ಟಿನ ದೋಸೆ. ಇದಕ್ಕೆ ತುಪ್ಪ ಬೇಕಾದ್ರೆ, ಬೆಣ್ಣೆ ಬೇಕಾದ್ರೆ ಹಾಕೊಂಬೋದ್ರಿ. ನಾನು ಎಣ್ಣೆ ಹಾಕ್ತಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ರೀ ಜೋಳದ ದೋಸೆ. ತುಂಬ ಒಳ್ಳೇದ್ರಿ ಜೋಳದ ರೊಟ್ಟಿ. ನಮ್ಮ ಮನೇಲಿ ಜೋಳದ ರೊಟ್ಟಿ ಭಾಳ ಮಾಡ್ತೀವಿ. ಇಲ್ಲಿ ಮಧ್ಯ ಕರ್ನಾಟಕದಲ್ಲಿ ಭಾಳ ಜೋಳದ ರೊಟ್ಟಿ, ಪಲ್ಯಗಳು ವೆರೈಟಿ ವೆರೈಟಿ ಮಾಡ್ತಾರೆ ರೀ ಪಲ್ಯಗಳೆಲ್ಲ. ಇದಕ್ಕೆ ಹಂಗೆ ತಿನ್ಬೋದು ರೀ. ಕಾಯಿ ಚಟ್ನಿ ಬೇಕಂದ್ರೆ ಹಾಕೊಂಡು ತಿನ್ಬೋದು. ನೋಡ್ರಿ, ತೆಳ್ಳಗೆ ಬೇಕಾದ್ರೂ ಮಾಡ್ಕೊಬೋದು, ನಿಮ್ಗೆ ದಪ್ಪ ಬೇಕಂದ್ರೂ ಮಾಡ್ಕೊಬೋದು. ನೋಡ್ರಿ, ಜೋಳದ ದೋಸೆ ರೆಡಿ ಆಗಿದೆ. ನಿಮ್ಗೆ ತೆಳ್ಳಗೆ ಬೇಕಂದ್ರೂ ಹಾಕೊಬೋದು. ನೋಡ್ರಿ, ಜೋಳದ ಹಿಟ್ಟಿನ ಮಧ್ಯ ಕರ್ನಾಟಕ Daneshwari Kitchen channel dosa. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ.